ಅಜ್ಜಿ ಅಜ್ಜಿ, ಇವತ್ತು ನಂಗೆ ಹೊಸ ಬಟ್ಟೆ ಹಾಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತೀಯ ಅಜ್ಜಿ? ಇವತ್ತು ನಮ್ಗೆ ಅಂಗನವಾಡಿ ಇಲ್ವಾ?
ಇಲ್ಲ ಕಣಪ್ಪ, ಇವತ್ತು ಗೌರ್ಮೆಂಟ್ ಹಾಲಿಡೇ, ಇವತ್ತು ರಜಾ.
ಹೌದೇ? ಮತ್ ನಾವ್ ಯಾವ ಹಬ್ಬನೂ ಮಾಡ್ತಿಲ್ಲ, ಆದ್ರೂ ನೀನ್ ನಂಗೆ ಹೊಸ ಬಟ್ಟೆ ಹಾಕೊಂಡು ಎಲ್ಲೋ ಕರ್ಕೊಂಡು ಹೋಗ್ತಿದೀಯಾ. ಇವತ್ತು ಯಾವ ಹಬ್ಬ?
ಇವತ್ತು ಪೀರ್ಲ ಹಬ್ಬ ಅಂತ ಮಾಡ್ತಾರಪ್ಪ, ಮೊಹರಂ ಕಡೆಯ ದಿನ ಅಂತ ಮಾಡ್ತಾರೆ. ಅದನ್ನ ನಾವು ಮಾಡಲ್ಲ ಅಷ್ಟೇ.
ಯಾರು ಮಾಡ್ತಾರ ಅಜ್ಜಿ?
ನಮ್ಮೂರಾಗೆ ಬಸ್ ಸ್ಟ್ಯಾಂಡ್ನಾಗೆ ಒಂದು ಮನೆ ಐತಲ್ಲ, ಅದು ಸಾಬಣ್ಣರ್ದು. ಆಗ ಸಾಬಣ್ಣರ್ ಮಾಡ್ತಾರೆ.
ಓ, ಅವರಾ?
ಹ್ಞೂ, ಆ ಸಾಬಣ್ಣನೇ. ಅವರು ಈ ಹಬ್ಬ ಮಾಡ್ತಾರೆ, ನಾವು ಈ ಹಬ್ಬ ಮಾಡಲ್ಲ. ಅವರವು ಬೇರೆ ಹಬ್ಬಗಳಿರ್ತವೆ, ನಮ್ಮವು ಬೇರೆ ಹಬ್ಬಗಳಿರ್ತವೆ. ನಾವು ಹಬ್ಬ ಮಾಡಿದಾಗ ಅವ್ರನ್ನ ಉಂಬ ಕರಿತೀವಿ, ಅವ್ರ ಹಬ್ಬ ಮಾಡಿದಾಗ ನಮಗೆ ಉಂಬ ಕರೀತಾರೆ.
ಹೌದಾ? ಮತ್ ನಾವ್ ಇವಾಗ ಅವ್ರ ಮನೆಗೆ ಉಂಬಕ್ ಹೋಗ್ತಿದೀವಾ?
ಅಲ್ಲಪ್ಪ, ನಿಮ್ಮ ಅತ್ತೆ ನೋಡಕ್ಕೆ ಹೋಗ್ತೀವಿ ಇವತ್ತು. ನಿಮ್ಮ ಅತ್ತೆಯವ್ರ ಊರಿಗೆ ಹೋಗ್ತಿದ್ದೀವಿ ಕಣೋ.
ಏನು, ನಾವ್ ಅತ್ತೆರೂರಿಗೆ ಹೋಗ್ತೀವಾ? ಯಾವ ಅತ್ತೆರೂರಿಗೆ? ಪ್ರೇಮತ್ತೆರೂರಿಗೆ ಹೋಗ್ತೀವಾ?
ಪ್ರೇಮತ್ತೆರ್ ಊರಿಗಲ್ಲಪ್ಪ, ಸೌಮ್ಯತ್ತೆರ್ ಊರಿಗೆ ಹೋಗ್ತೀವಿ.
ಸೌಮ್ಯ ಅತ್ತೆನಾ? ಅವ್ರ ಊರ್ ಎಲ್ಲೈತೆ?
ನಿಮಗೆಲ್ಲ ಇವಾಗೇ ಹೇಳ್ಬೇಕು. ಹ್ಞೂ ನೋಡಿ, ಕರ್ಕೊಂಡು ಹೋಗ್ತೀನಿ. ಸೌಮ್ಯ ಯಾರಂದರೆ ನನ್ನ ಮಗಳು. ನೀನು ಹುಟ್ಟಿದಾಗ ಒಂದು 6 ತಿಂಗಳು, ಆವಾಗಿನ 6-7 ತಿಂಗಳು ಇದ್ನಪ್ಪ. ಆವಾಗ ನಿನ್ನ ಎತ್ಕೊಂಡು ಆಡ್ಸೇಳೆ. ಆಮೇಲೆ ಇರಲಿಲ್ಲ, ಅವಳು ಹಾಸ್ಪಿಟಲಾಗಿದ್ಲು. ಅದಕ್ಕೇ ನೀನು ನೋಡಿಲ್ಲ ಇಷ್ಟು ದಿನ, ನೀನು ನೋಡಿಲ್ಲ. ಆವಾಗಿಂದು ಸಣ್ಣ ಹುಡುಗನಾಗ ಎಲ್ಲಿರ್ತೈತೆ ಅವಳು ನೆನಪು? ಈಗ ಆವಾಗ 2.5 ವರ್ಷದ ನೀನು, ಆವಾಗಿನ್ನೂ 6-7 ತಿಂಗಳೇನೋ ಅವಳು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ. ಅದಕ್ಕೆ ನಿನಗೆ ಗೊತ್ತಿಲ್ಲ. ನಿಮ್ಮ ಅತ್ತೆ ಯಾವಾಗೂ ಫೋನ್ ಮಾಡಿ ನಾನು ಚೋಟುನ್ ನೋಡಬೇಕು, ಚೋಟುನ್ ನೋಡಬೇಕು ಅಂತಿದ್ಲು. ಅದಕ್ಕೆ ಇವಾಗ ಹೋಗ್ತೀವಿ. ಹೆಂಗಿದ್ರು ಅಪ್ಪ ಅಮ್ಮಯ್ಯ ಇಲ್ಲಲ್ಲ, ಅದಕ್ಕೆ ಹೋಗ್ತಿದ್ದೀವಿ.
ಓ ಹೌದಾ? ನಾವು ಸೌಮ್ಯತ್ತರೂರಿಗೆ ಹೋಗ್ತೀವಾ?
ಹೂನಪ್ಪ, ಬಸ್ ಸ್ಟ್ಯಾಂಡಿಗೆ ಹೋಗಿ ಕೂಕಬೇಕು. ಅವ್ರ ಊರಿಗೆ ಹೋಗಕ್ಕೆ ಒಂದು ಬಸ್ ಬರ್ತೈತೆ ಇವಾಗ 12:30ಗೆ. ಅದಕ್ಕೇನೆ ಕಾದ್ಕೊಂಡು ಕೂತ್ಕೋಬೇಕು.
ಮತ್ತೆ ಟೈಮ್ ಆತ ಬಚ್ಚಿಗೆ? ಬಚ್ಚ ಯಾವಾಗ ಬರ್ತತೆ?
ಇನ್ನೂ 10 ನಿಮಿಷ ಐತಪ್ಪ, ನೀನು ನಡೆಸ್ಕೊಂಡು ಅಲ್ಲಿಗೆ ಹೋಗೋ ಹೊತ್ತಿಗೆನೆ ಬಸ್ ಬರ್ತೈತೆ.
ಏನೇ ಗೌರಿ, ಹಂಗೇನೆ ಪಾಪಗೆ ಹೇಳಿ ಅಮ್ಮಯ್ಯ ಅಪ್ಪಯ್ಯ ಎಲ್ಲಿದಾರ ಅಂತ ಕೇಳು ಕೇಳ್ತಾಳೆ, ಯಾಕೆ ಬಂದಿಲ್ಲ ಅಂತ ಸೌಮ್ಯ. ಆವಾಗ ಗಂಗಂಗೆ ಹಿಂಗೆ ಆಗೈತಂತ ಗೊತ್ತಾದರೆ ಆಮೇಲೆ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಆ ಟೆನ್ಷನ್ ತಗೊಂಡು ಶಾಕ್ ಆಗಿ ಏನಾನ ಆದ್ಗಿದತ್ತು. ನಮ್ಗೆ ಯಾಕೆ ಬೇಕು? ಅವಳು ಆರೋಗ್ಯ ಸ್ಥಿತಿ ಹೆಂಗೈತೋ ಏನೋ ನಮಗೆ ಗೊತ್ತಿಲ್ಲ. ಅದಕ್ಕೇನೆ ಪಾಪಗೆ ಇವಾಗೆ ಹೇಳೋದೇ ವಾಸಿ.
ಅನ್ಕಂಡ್ರಿ, ನಾನು ಅದನ್ನೇ ಯೋಚನೆ ಮಾಡೋಗ್ತಿದ್ದೀನಿ.
ಏನಜ್ಜಿ, ನೀನು ತಾತ ಏನೋ ಮಾತಾಡ್ಕೊಂತೀರಾ, ನನ್ಗೆ ಅದು ಅರ್ಥನೇ ಆಗ್ತಿಲ್ಲ. ಅಪ್ಪ ಅಮ್ಮ ಕೇಳಕ್ ಹೋಗ್ಯಾರಂತ ನೀನೇ ಹೇಳ್ದಲ್ಲ, ಇನ್ನೂನು ಬರಲ್ಲ, ಇನ್ನು ಸ್ವಲ್ಪ ದಿನ ಅಮ್ಮಗೊಬ್ಬ ವಾಚಿ ಆದಾಗೆ ಬರುತ್ತೆ ಅಂತ ಹೇಳ್ದಲ್ಲ.
ಹೂನಪ್ಪ, ಸೌಮ್ಯತೆರು ಮನೆ ಎಲ್ಲೈತ್ ಗೊತ್ತಾ? ಅದೇ ಮೊನ್ನೆ ಪುನಿ ಮಾಮನು ರೂಪಾತೆ ಬಂದಿದ್ರಲ್ಲ, ಅದೇನೆ ಅವ್ರ ಮನೆ.
ಓ, ಅವ್ರ ಊರಿಗೆ ಹೋಗ್ತೀವಾ ಇವಾಗ?
ಅಯ್ಯ, ಆ ಮಾಮ ನಂಗೆ ಚಾಕಿ ಎಲ್ಲ ಕೊಚ್ಚಿತ್ತು ಗೊತ್ತಾ ಅಜ್ಜಿ?
ಹ್ಞೂ ಹ್ಞೂ, ಆ ಪುನಿ ಮಾಮನ ಹೆಂಡ್ತಿನೇ ಸೌಮ್ಯ ಅತ್ತೆ.
ರೂಪ ಅತ್ತೆ ಅಲ್ವಾ?
ರೂಪ ಅತ್ತೆನೂ ಪುನಿ ಮಾಮನ ಹೆಂಡ್ತಿನೇ, ಸೌಮ್ಯ ಅತ್ತೆನೂ ಪುನಿ ಮಾಮನ ಹೆಂಡ್ತಿನೇ.
ಏನೋ ನೀನ್ ಏನ್ ಹೇಳ್ತಿದ್ಯಾ ನಂಗೆ ಸ್ವಲ್ಪನೂ ಗೊತ್ತಾಗ್ತಿಲ್ಲ ಅಜ್ಜಿ.
ಹೋಗ್ಲಿ ಬಿಡು, ಇವಾಗ ಸೌಮ್ಯ ಅತ್ತೆ ಊರಿಗೆ ಹೋಗ್ತೀವಲ್ಲ, ಆವಾಗ ಸೌಮ್ಯ ಅತ್ತೆ ಅಮ್ಮ ಅಪ್ಪ ಯಾಕೆ ಬರಲಿಲ್ಲ ಅಂತ ಕೇಳ್ತಾರೆ. ಅಮ್ಮ ಅಪ್ಪಂಗೆ ಎಲ್ಗೋಗ್ಯಾರೆ, ಯಾಕೆ ಬಂದಿಲ್ಲ ಇಷ್ಟು ದಿನ, ನೀವು ಯಾಕೆ ಬಂದಿಲ್ಲ ಅಂತ ನಮ್ಮನ್ನೆಲ್ಲ ಕ್ವಶನ್ ಮಾಡ್ತಾಳೆ. ಆವಾಗ ನೀನು ಗಂಗಾ ಅಮ್ಮಂಗೆ ಹುಷಾರಿಲ್ಲ ಹಾಸ್ಪಿಟಲ್ಗೆ ಹೋಗ್ಯಾರ ಅಂತ ಹೇಳ್ಬಾರ್ದು.
ಯಾಕೆ ಹೇಳ್ಬಾರ್ದು?
ಯಾಕಂದರೆ ಸೌಮ್ಯ ಅತ್ತೆಗೂ ಹುಷಾರಿರ್ಲಿಲ್ಲಪ್ಪ. ಆ ಸೌಮ್ಯ ಅತ್ತೆಗೆ ಈ ಥರ ಹುಷಾರಿಲ್ದಿದ್ದು ಗಂಗಂಗೆ ಆ ಥರದ್ದೆಲ್ಲನ ಹೇಳ್ಬಾರ್ದು. ಹೇಳಿದರೆ ಸೌಮ್ಯ ಅತ್ತೆಗೆ ಹಬ್ಬು ಜಾಸ್ತಿ ಆಗುತ್ತಂತೆ.
ಓ, ಸೌಮ್ಯ ಅತ್ತೆಗೂ ಹಬ್ಬ ಆಗಿತ್ತಾ?
ಹ್ಞೂ, ಸೌಮ್ಯ ಅತ್ತೆಗೂ ಹಬ್ಬ ಆಗಿತ್ತು. ಅದಕ್ಕೆ ಸೌಮ್ಯ ಅತ್ತೆಗೆ ಯಾಕೆ ನಾವು ಇಷ್ಟು ದಿನ ಹೇಳಿಲ್ಲ ಅಂದರೆ, ಗಂಗಮ್ಮಗೆ ಆಕ್ಸಿಡೆಂಟ್ ಆಗೈತೆ ಅಂತ ಹೇಳಿದ್ರೆ ಸೌಮ್ಯ ಅತ್ತೆಗೆ ಮತ್ತೆ ಹಬ್ಬು ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಹೇಳಿಲ್ಲ. ಇವಾಗ ಊರಿಗೆ ಹೋದಾಗ ಗಂಗಮ್ಮ ಎಲ್ಲಿ ಅಂತ ಕೇಳ್ತಾರೆ ನಿನ್ನ. ಅವಾಗ ನೀನು ಏನು ಹೇಳಬೇಕು?
ಹಾಸ್ಪಿಟಲ್ಗೆ ಹೋಗೈತಂತ ಹೇಳ್ಬೇಕು.
ಹ್ಞೂ, ಈಟೊತ್ತು ತನಕ ಇವನಿಗೆ ಪುರಾಣ ಹೇಳಿ ಇವಾಗ ಈ ರಾಮ್ಗೂ ಸೀತ್ಗೂ ಏನಾತಂದ್ರೆ ಅಣ್ಣ ತಂಗಿ ಅನ್ನಂತೆ, ನಿನ್ನಂತಾನೆ ಕಾಣಲ್ಲ.
ಏನ್ ಹೇಳ್ಬೇಕು ಅಜ್ಜಿ?
ಈ ಥರದ ವಿಚಾರಗಳೆಲ್ಲ ಸೌಮ್ಯ ಅತ್ತೆ ಮುಂದೆ ಮಾತಾಡಬಾರ್ದು, ಒಬ್ಬು ಜಾಸ್ತಿ ಆಗುತ್ತೆ ಅಂತ ಈಗಿನೂ ಹೇಳಿಲ್ವಾ? ಅಮ್ಮ ಅಪ್ಪ ಊರಲ್ಲಿದ್ದಾರೆ, ಅವರಿಗೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಬರೋಕ್ಕಾಗಿಲ್ಲ, ಇವಾಗ ನಾವು ಬಂದಿದ್ದೀವಿ ಅಂತ ಹೇಳ್ಬೇಕು, ಸರಿನಾ?
ಹ್ಞೂನಪ್ಪ ಪಾರ್ಥು, ಅಮ್ಮಂಗೆ ಹಬ್ಬು ಆಗೈತಂತ ಹೇಳ್ಬಾರ್ದು. ಈ ನೀನು ಅಮ್ಮನ ಬಗ್ಗೆ ಏನು ಹೇಳ್ಬಾರ್ದು. ಊರಲ್ಲೇ ಇದ್ದಾರೆ ಅಮ್ಮ, ಕೆಲಸ ಐತೆ ಅಂತ ಅಷ್ಟೇ ಹೇಳ್ಬೇಕು.
ಅಪ್ಪ ನೀನೇನು ಹೇಳ್ಬೇಡ, ಅಮ್ಮ ಊರಾಗಿದ್ದಾಳ ಅಂತ ಅಷ್ಟೇ ಹೇಳು. ಬೇರೆ ಏನು ಕೇಳಿದ್ರು ಅವಳು ನಿನ್ನೇನು ಕೇಳಲ್ಲ. ಹಾಂ, ನಿನ್ಗೇನು ಗೊತ್ತಾಗಲ್ಲ ಅಂತ ಅವಳು ನಿನ್ಗೆ ಯಾಕೆ ಕೇಳ್ತಾಳೆ ಹೇಳು? ಊರಾಗ ಕೆಲಸ ಆಯ್ತು ಅಂತ ನಾವು ಹೇಳ್ಕೊಂತೀವಿ, ನೀನು ಮಾತ್ರ ಅಮ್ಮ ಹಾಸ್ಪಿಟಲ್ಗೆ ಹೋಗ್ಯಾಳ ಅಂತ ಮಾತ್ರ ಹೇಳ್ಬಾರ್ದು, ಸರಿನಾ?
ಸರಿ ಬಿಡಿ, ನಾನೇನು ಹೇಳಲ್ಲ.
ಪಾರ್ಥು ಪುಟ್ಟ ತುಂಬ ಜಾಣ, ಏನಾದರೂ ಒಂದು ಹೇಳಿದರೆ ಹಿಂಗೆ ಅರ್ಥ ಮಾಡ್ಕೊಂತಾನೆ.
ಮತ್ತೆ ನನ್ ಜಾಣ ಅಲ್ವಾ, ನನ್ಗೆ ಓರಿಯ ಬಿಚ್ಚೆಟ್ ಕೊಡಿಸ್ತೀಯಾ?
ನೀವು ಕೊಡ್ಸೇ ಅಲ್ಲಪ್ಪ ಇವಾಗ ಕರ್ಕೊಬಂದಿದ್ದು, ನಿನ್ಗೆ ಏನು ಬೇಕಾದರೂ ಕೊಡಿಸ್ತೀನಿ ನಾನು.
ಹ್ಞೂ, ನಿಮ್ಮಮ್ಮ ದಿನ ಹಿಂಗೆ ನಿನಗೆ ಓರೆ ಬಿಸ್ಕೆಟು ಚಾಕಿ ಎಲ್ಲ ಕೊಡಿಸ್ತೈತೆ ತಾತ ಅಂತ ಗೊತ್ತಾದ್ರೆ ಸರಿಯಾಗಿ ನಮಗೆ ಪೂಜೆ ಮಾಡ್ತಾಳೆ ಊರಿಗೆ ಬಂದಾಗ. ಅಜ್ಜಿಗೆ ಹೇಳ್ತೀನಿ ಅಂಥವೆಲ್ಲ ಕೊಡಿಸಿ ಅಭ್ಯಾಸ ಮಾಡಿಸ್ಬೇಡಜ್ಜ ಅಂದರೆ ಹೇಳಿದ ಮಾತೇ ಕೇಳಲ್ಲ.
ಅಯ್ಯೋ, ನಾನೇನು ದಿನ ಕೊಡ್ಸಲ್ಲ ಬಿಡೆ. ಆ ಹುಡ್ಗೇನು ದಿನಕ್ಕೆ 2-3 ಪ್ಯಾಕೆಟ್ ತಿಂತಾನೇನು? ಒಂದು ಪ್ಯಾಕೆಟ್ ಕೊಡ್ಸಿದ್ರು ಪಪ್ಪ 2 ದಿನ ಇಕ್ಕೇನು ತಿಂದೈತೆ.
ಅದೇ ಅಜ್ಜಿ, ನೀನ್ ಯಾಕೆ ಅಜ್ಜಿ ನನ್ನನ್ನು ಸುಮ್ ಸುಮ್ನೆ ಬೈತೀಯಾ? ನೀನ್ ಈ ತರ ಏನಾದ್ರೂ ನನ್ನನ್ನ ಎದಚಿದ್ರೆ ನನ್ ಸೌಮ್ಯ ಅತ್ತತೆಗೆ ನಮ್ಮ ಅಮ್ಮಂಗ್ ಒಬ್ಬ ಆಗೈತೆ, ದೂರ ದೂರಿಗೆ ಹಾಸ್ಪಿಟ್ಲಿಗೆ ಹೋಗ್ಯಾರ ಅಂತ ಹೇಳ್ಬಿಡ್ತೀನಿ. ಆತೆ ನೋಡು, ನೀನ್ ನಂಗೆ ಬಿಚ್ಚೆಟ್ ಕೊಡಲಿಲ್ಲ ಅಂದ್ರೆ ಆತೆ.
ಬಾ ಬಾ ಬಾ, ಈಟ ಇದ ನೀಟ್ ಪುಡಂಗಿ ಹಂಗೆ ಏನು ಹಂಗೆ ಬಾಯ್ ಮಾಡ್ತಾನೆ.
ಮತ್ತೆ ಅವನ ಪಾಪ, ಅವನೇನೋ ಕೊಡ್ಸಿದ್ದನ್ನ 1-2 ದಿನ ಇಕ್ಕೊಂಡು ತಿಂತಾನೆ. ನಾನೇನು ದಿನ ಕೊಡಿಸ್ನೇನೆ? ಎಲ್ಲ ನಾವು ಹೋಗ್ಬೇಕಾದ್ರೆ ಬಂದಾಗ ಕೊಡಿಸ್ತಿದ್ದೀನಿ ಅಷ್ಟೇ.
ಮಾಮೂಲು ಬಿಸ್ಕೆಟ್ ಕೊಡ್ಸಿದ್ರೆ ಏನಾಗಲ್ಲ, ಆ ಕ್ರೀಮ್ ಬಿಸ್ಕೆಟ್ ದಿನ ತಿಂದ್ರೆ ಇವಾಗ ಮಳೆಗಾಲ ಬೇರೆ, ಏನನ ಕೆಮ್ಮು ನೆಗಡಿ ಆಗಿ ಏನನ ಆದ್ರೆ ಏನು ಕತೆ? ಅವ್ರ ಅಪ್ಪ ಅಮ್ಮ ಇಲ್ದಾಗ ನಾವು ಹುಡುಗನ್ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಆಟ ಒಳ್ಳೇದು. ಆಮೇಲೆ ಹೆಚ್ಚು ಕಮ್ಮಿ ಆದರೆ ನಾವು ಹಾಸ್ಪಿಟ್ಲಿಗೆ ಓದ್ಕೊಂಡು ಓಡಾಡಬೇಕಾಗುತ್ತೆ. ಅದಕ್ಕೆ ಹೇಳ್ದೆ, ಜಾಸ್ತಿ ತಿನ್ಬಾರ್ದಪ್ಪ, ದಿನಕ್ಕೆ ಒಂದು ಎರಡು ತಿನ್ಬೇಕು. ಕ್ರೀಮ್ ಬಿಸ್ಕೆಟ್ ಜಾಸ್ತಿ ತಿನ್ಬಾರ್ದು, ಗೊತ್ತಾತಾ?
ಸರಿ ಬಿಡಜ್ಜಿ, ನೀನು ಏನು ಇನ್ಮೇಲೆ ಕೀ ಬಿಚ್ಚಟೆ ನಾನೇನು ಜಾತಿ ಕೇಳಲ್ಲ. ಆದ್ರೆ ಯಾವಾಗ ಆದ್ರೂ ಒಂದೊಂದ್ಸರಿ ಕೊಡಿಸ್ಬೇಕು. ನೀನು ಯಾವ್ದು ಕೊಚ್ಚಿರೋ ಅದೇ ತಿಂತೀನಿ. ನೀನು ಬರೀ ಗುಡ್ಡೆ ಪಿಚ್ಚಟೆ ಕೇಳ್ತೀಯ. ನಂಗೆ ಆ ಗುಡ್ಡೆ ಬಿಚ್ಚಟೆಗೆ ಅದ್ರೊಳಗೆ ಡ್ರೈ ಫ್ರೂಟ್ಸ್ ಇರ್ತಾವಲ್ಲ, ಅದು ನಂಗೆ ಇಷ್ಟನೇ ಆಗಲ್ಲ.
ಅವೆಲ್ಲ ತಿನ್ಬೇಕು, ಅದು ಒಳ್ಳೇದು. ನಿನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲಪ್ಪ, ಅದಕ್ಕೆ ನಿನ್ಗೆ ಅವು ಇಷ್ಟ ಆಗಲ್ಲ.
ಅದಕ್ಕೆ ನಂಗೆ ಕೀಮ್ ಬಿಚ್ಚಿನೇ ಇಷ್ಟ ಆಗೋದು. ನೀನು ಮಾತ್ರ ಬಿಡಲ್ಲ. ಆ ಅಮ್ಮನೂ ಅಷ್ಟೇ, ಕೀಮ್ ಬಿಚ್ಚಿ ತಿನ್ನಕ್ಕೆ ಬಿಡಲ್ಲ, ಬರೀ ಗುಡ್ಡೆ ಬಿಚ್ಚಟೆ ತಿನ್ನು ಅಂತೈತೆ.
ಸರಿ ಸರಿ, ನಾವಿಲ್ಲೇ ಮಾತಾಡ್ತಾ ನಿಂತ್ಕೊಂಡ್ರೆ ಬಸ್ ಹೋಗ್ತೈತೆ, ಬರ್ರಿ ಹೋಗನಿ. ನೀನು 2 ನಿಮಿಷ ಐತೆ, ಬಸ್ ಸ್ಟ್ಯಾಂಡಾಗ ಬರ್ತೈತೆ. ಆಟೋತಿಗೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು, ಬರಪ್ಪ ಹೋಗೋಣ.
ನಾವೆಲ್ಲ ಮಾತಾಡ್ತೀವಿ ಊರಿಗೆ ಹೋದಾಗ. ಅತ್ತೆ ತಗೆ ನೀನು ಗಂಗನ ಬಗ್ಗೆ ಏನು ಹೇಳ್ಬಾರ್ದು, ಅಮ್ಮ ಊರಲ್ಲಿ ಇದ್ದಾರೆ ಅಷ್ಟೇ ಅಂತಲೇ ಹೇಳ್ಬೇಕು, ಗೊತ್ತಾತಾ? ಅಮ್ಮಂಗಿದ್ರೆ ಮಾತ್ರ ನೀನು ಕ್ರೀಮ್ ಬಿಸ್ಕೆಟು ಚಾಕಿ ಎಲ್ಲ ಕೊಡಿಸ್ತೀನಿ ಪಾರ್ತು.
ಸರಿ ತಾತ, ನೀನ್ ಏನ್ ಹೇಳಿದ್ರೆ ಹಂಗೆ ಕೇಳ್ತೀನಿ. ಆದ್ರೆ ನಂಗೆ ಡೈರಿ ಮಿಲ್ಕ್ ಚಾಕಿ ಕೂಡ ಕೊಡಿಸ್ಬೇಕು ನೀನು.
ಸರಿ ಸರಿ, 3 ವರ್ಷ ಇಲ್ಲ ಹಂಗೆ ಇವನಿಗೆ ಇರೋ ಬರೋ ಚಾಕ್ಲೇಟು ಬಿಸ್ಕೆಟ್ ಹೆಸರೆಲ್ಲ ಗೊತ್ತು. ನನಗೆ ಇನ್ನೂ ಈಟು ವರ್ಷ ವಯಸ್ಸಾದರೂ ಅದು ಯಾವ ಅಂತ ಒಂದು ಗೊತ್ತಿಲ್ಲ.
ಸರಿ ಸರಿ ಬರ್ರಿ, ಇಲ್ಲೇ ನಿಂತ್ಕೊಂಡ್ರೆ ಬಸ್ ಹೋಗ್ತೈತೆ ಆಟೆ. ಹೋಗನ್ ಬರ್ರಿ, ಟೈಮ್ ಆಯ್ತು.
ಹ್ಞೂ, ನಡಿ ನಡಿ ರಪ್ನ ಹೋಗನ್ರಿ.